ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Nishchita. Welcome back to my channel. ನಾನು ಎರಡು ಚಾನಲ್ ಅದಾವು, ಒಂದು Nishchita MS vlog channel, ಇನ್ನೊಂದು Nishchita MS ತಿನಿಸು ಕಟ್ಟೆ ಚಾನಲ್. ಎರಡು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇವತ್ತಿನ ವಿಡಿಯೋ ಒಳಗೆ ಸಂಜೆ ಸ್ನ್ಯಾಕ್ಸ್ ಅಂತ ಹೇಳಿ ನಾನು ಕಾಂದಾ ಬಜ್ಜಿ ಮಾಡೋದನ್ನು ತೋರ್ಸಾತೀನಿ. ಬರ್ರಿ, ಕಾಂದಾ ಬಜ್ಜಿ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣಂತ. ಫಸ್ಟಿಗೆ ನಾನು ಒಂದು ದೊಡ್ಡ ಉಳ್ಳಾಗಡ್ಡಿನ ಎಳಿ ಎಳೆಯಾಗಿ ಹೆಚ್ಚಿ ಇಟ್ಕೊಂಡೀನಿ. ಇದಾದಮೇಲೆ ನಾನು ಇದಕ್ಕೆ ಸಣ್ಣದಾಗಿ ಹೆಚ್ಕೊಂಡಂಥ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೋತೀನಿ. ಆಮೇಲೆ ಒಂದು 2ರಿಂದ 3 ಹಸಿ ಮೆಣಸಿನ್ಕಾಯಿನ ಹಾಕ್ಕೋತೀನಿ. ನೀವು ಬೇಕಿದ್ರೆ ಹಸಿ ಮೆಣಸಿನ್ಕಾಯಿನ ಸ್ಕಿಪ್ ಮಾಡ್ಬೋದು, ಇಲ್ಲ ಮೆಣಸಿನ್ಕಾಯಿನ ಹಾಕ್ಕೋಬೋದು. ಮತ್ತು ನಾ ಇಲ್ಲೇ ಒಣ ಖಾರನೂ ಹಾಕ್ಕೋತೀನಿ, ಹಸಿ ಮೆಣಸಿನ್ಕಾಯಿನೂ ಹಾಕ್ಕೋತೀನಿ. ನೀವು ಬೇಕಿದ್ರೆ ಯಾವುದಾದ್ರೂ ಒಂದನ್ನು ಹಾಕ್ಕೋಬೋದು. ನೆಕ್ಸ್ಟ್ ನಾ ಈಗ ಟೇಸ್ಟಿಗೆ ಅಂಥೇಳಿ 1 ಸ್ಪೂನಷ್ಟು ಒಣ ಖಾರದ ಪೌಡ್ರ್ ಹಾಕ್ಕೊಂಡೇನಿ. ಮತ್ತು ಒಂದು 2ರಿಂದ 3 ಚಿಟಿಕೆಯಷ್ಟು ನಾನು ಅರಿಶಿನ ಪೌಡರನ್ನು ಹಾಕ್ಕೋತೀನಿ. ಇದಾದಮೇಲೆ ಟೇಸ್ಟಿಗೆ ಎಷ್ಟು ಬೇಕೋ ನೋಡಿರಿ ಅಷ್ಟು ನೀವು ಉಪ್ಪನ್ನು ಸೇರಿಸ್ಕೊರಿ. ಅದಾದಮೇಲೆ ಒಂದು ಅರ್ಧ ಚಮಚದಷ್ಟು ಅಜ್ವಾಯಿನ ತೊಗೊಂಡೇನಿ. ಅದನ್ನು ಕೈಯೊಳಗನ ಒಂದು ಸ್ವಲ್ಪ ಇದನ್ನು ಸ್ಮ್ಯಾಶ್ ಮಾಡಿ ಆಮೇಲೆ ಹಾಕೋತೀನಿ. ಸೊ ಈ ಥರ ಸ್ಮ್ಯಾಶ್ ಮಾಡಿ ಹಾಕೋದ್ರಿಂದ ಘಮ ಚಲೋ ಬರ್ತೈತಿ ಅಂಥೇಳಿ. ಆಮೇಲೆ ಒಂದು ಅರ್ಧ ಚಮಚದಷ್ಟು ನಾನು ಜೀರಿಗೆನ ಹಾಕೋತೀನಿ. ನೀವು ಬೇಕಿದ್ರೆ ಜೀರಿಗೆ ಪೌಡ್ರನ್ನೂ ಹಾಕ್ಕೋಬೋದು, ಇಲ್ಲ ಜೀರಿಗೆನ ಸ್ಕಿಪ್ ಮಾಡ್ಬೋದು. ಈಗ ನಾ ಇದನ್ನು ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ. ನಾ ಒಂದು ಸೈಡ ಆಲ್ರೆಡಿ ಎಣ್ಣೆನ ಕಾಯಿಸ್ಕೊಳಕ್ಕೆ ಇಟ್ಟೀನಿ, ಈ ಸೈಡ ಕಾಂದಾ ಬಜ್ಜಿದ ಹಿಟ್ಟು ರೆಡಿ ಮಾಡ್ಕೊಳತ್ತೀನಿ. ಸೊ ಇದನ್ನು ಚಲೋತ್ನಂಗೆ ನಾವು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಕಡ್ಲಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ ಅಂತ. ನಾವೊಂದು 3ರಿಂದ 4 ಚಮಚದಷ್ಟು ಇದಕ್ಕೆ ಕಡ್ಲಿ ಹಿಟ್ಟನ್ನು ಹಾಕ್ಕೊಳತ್ತೀನಿ. ಇದಕ್ಕೆ ಹಿಟ್ಟು ಭಾಳ ಹಾಕಬಾರ್ದು, ಭಾಳ ಹಾಕಿದ್ರೆ ಅದು ಬಜ್ಜಿ ಆಗಿಬಿಡ್ತೈತಿ. ನಮ್ಗೆ ಕಾಂದಾ ಬಜ್ಜಿ ಬೇಕು, ಇದು ಉದುರು ಉದುರಾಗಿರಬೇಕು, ಉಳ್ಳಾಗಡ್ಡಿಗೆ ಹಿಟ್ಟು ಕಮ್ಮಿ ಕೋಟ್ ಆಗಬೇಕು. ಸೊ ಹಾಗಾಗಿ ಮತ್ತು ಇದಕ್ಕೆ ನೀರಿನ ನೆಸಸರಿ ಇಲ್ಲ, ಉಳ್ಳಾಗಡ್ಡಿ ಒಳಗಿಂದ ನೀರು ಬಿಟ್ಕೋತೈತಿ, ಅಷ್ಟನ್ನು ಸಾಕಾಗ್ತೈತಿ. ಇನ್ ಕೇಸ್ ನಿಮಗೆ ಬೇಕು ಅನ್ನೋದಾದ್ರೆ ಜಸ್ಟ್ ಸ್ಪ್ರಿಂಕಲ್ ಥರ ಮಾಡ್ಕೊರಿ, ನೀರು ಜಾಸ್ತಿನ ಹಾಕೋಬೇಡ್ರಿ. ಮತ್ತು ಇದಕ್ಕೆ ನಾನು ಕಾದ ಎಣ್ಣೆನ ಹಾಕೋತೀನಿ. ಸೊ ಕರಿಯಾಕೇನು ಎಣ್ಣೆನ ಕಾಯಿಸ್ಕೊಳಕಿಟ್ಟೇನಿ, ಅದನ್ನು ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ನಾನು ಹಾಕೋತೇನಂತ. ಸೊ ಎಣ್ಣೆ ಚಲೋತ್ನಂಗೆ ಕಾದೈತಿ. ಇದ್ರೊಳಗಿಂದ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆನ ತೊಗೊಂಡು ನಾನು ಕಾಂದಾ ಬಜ್ಜಿದೇನು ಮಿಕ್ಸ್ಚರ್ ರೆಡಿ ಮಾಡಿ ಇಟ್ಕೊಂಡೇನಲ್ಲ, ಅದಕ್ಕನ್ನು ಹಾಕ್ಕೊಂಡು ಚಲೋತ್ನಂಗೆ ಕಲಸ್ಕೊತೇನಂತ. ಎಣ್ಣೆ ಕಾದೈತಿ, ಮೀಡಿಯಮ್ ಫ್ಲೇಮ್ನಾಗ ಕಾಂದಾ ಬಜ್ಜಿನ ಬಿಟ್ಕೊಳ್ಳೋಣಂತ. ಮಳೆ ಸ್ಟಾರ್ಟ್ ಆಗೈತಿ. ಈ ಥರ ಸಂಜೆ ಸ್ನ್ಯಾಕ್ಸ್ ಕಾಂದಾ ಬಜ್ಜಿ ಮಾಡ್ಕೊಂಡು ಬಿಸಿ ಬಿಸಿ ಚಹಾ ಜೊತೆ ಟೇಸ್ಟ್ ಮಾಡಿರಿ, ಭಾರಿ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನಮ್ಮ ಸೈಡ ಉತ್ತರ ಕರ್ನಾಟಕ ಕಡೆ ಕಾಂದಾ ಬಜ್ಜಿ ಫೇಮಸ್ ಅಂತಲೇ ಹೇಳ್ಬೋದು ನೋಡ್ರಿ. ಗಿರ್ಮಿಟ್ಟು ಕಾಂದಾ ಬಜ್ಜಿ ಕಾಯಂ ಮನೆ ಒಳಗೆ ಮಾಡೇ ಮಾಡ್ತಾರೆ. ಭಾರಿ ಟೇಸ್ಟ್ ಅಂದ್ರೆ ಟೇಸ್ಟ್ ಆಗಿರ್ತೈತಿ ಮತ್ತು ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಆಗ್ತೈತಿ ನೋಡ್ರಿ. ಕಾಂದಾ ಬಜ್ಜಿನೆಲ್ಲ ಬಿಟ್ಕೊಂಡ್ಮೇಲೆ ಮೀಡಿಯಮ್ ಫ್ಲೇಮ್ನಾಗನ ಇದನ್ನು ಫ್ರೈ ಮಾಡ್ಕೋಬೇಕು ಗೋಲ್ಡನ್ ಬ್ರೌನ್ ಆಗೋ ಮಟ್ಟ. ಬಬಲ್ಸ್ ಎಲ್ಲ ಬರೋದು ಕಡಿಮೆ ಆದಮೇಲೆ ಇವನ್ನ ಹೊಳಸಿ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಆಗೋ ಮಟ್ಟನೂ ಮೀಡಿಯಮ್ ಫ್ಲೇಮ್ನಾಗ ಫ್ರೈ ಮಾಡ್ಕೋಬೇಕು. ನೀವು ಹೈ ಫ್ಲೇಮ್ ಇಟ್ಕೊಂಡ್ರಿ ಬೇಗ ಹೊತ್ತಿ ಬಿಡ್ತಾವೆ, ಲೋ ಫ್ಲೇಮ್ ಇಟ್ಕೊಂಡ್ರಿ ಅಂದ್ರೆ ಅವು ಫ್ರೈ ಆಗಂಗಿಲ್ಲ. ಕ್ರಿಸ್ಪಿ ಆಗಬೇಕು, ಕಟ್ ಕಟ್ ಅಂತೇಳಿ ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗಬೇಕು, ಅಲ್ಲಿ ಮಟನೂ ಇವನ್ನ ನಾವು ಫ್ರೈ ಮಾಡ್ಕೊಳ್ಳೋಣಂತ. ಭಾರಿ ಟೇಸ್ಟಿಯಾಗಿರುವಂಥ ಕಾಂದಾ ಬಜ್ಜಿ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಆಗಿಬಿಡ್ತೈತೆ ನೋಡ್ರಿ. ಮಳೆಗಾಲದಾಗ ಭಾರಿ ಬೆಸ್ಟ್ ಚಹಾದ ಜೊತೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸ್ನ್ಯಾಕ್ಸು ಕೂಡ ಹೌದು ನೋಡ್ರಿ. ನೀವು ಇದನ್ನು ರೆಡಿ ಮಾಡಿಕೊಂಡು ಟ್ರಿಪ್ಪದು ಹೋದಾಗ ತೊಗೊಂಡು ಹೋಗ್ಬೋದು. ಸೊ ಕಾಂದಾ ಬಜ್ಜಿ ಡೀಪ್ ಫ್ರೈ ಆಗಿ ರೆಡಿ ಆಗ್ಯಾವ ನೋಡ್ರಿ. ಮಸ್ತ್ ಸ್ಮೆಲ್ಲು ಕೂಡ ಬರತ್ತವು, ಟೇಸ್ಟು ಕೂಡ ಅಷ್ಟ ಮಸ್ತಾಗಿರ್ತಾವೆ. ನಾ ಇನ್ನೊಂದಿಷ್ಟು ಇದೇ ಥರ ಕಾಂದಾ ಬಜ್ಜಿಗಳನ್ನ ಡೀಪ್ ಫ್ರೈ ಮಾಡ್ಕೊಂಡು ನಿಮ್ಗೆ ಸಿಗ್ತೇನಂತ. ಸೊ ಫ್ರೆಂಡ್ಸ್, ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಕಾಂದಾ ಬಜ್ಜಿ ರೆಡಿ ಆಗ್ಯಾವ ನೋಡ್ರಿ. ನೀವು ಮನೆ ಒಳಗೆ ಮಾಡಿರಿ, ಟೇಸ್ಟ್ ಹೆಂಗಿತ್ತಂತ ಹೇಳಿ ನನಗೆ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾನು ಎರಡೂ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ ವೀಡಿಯೋಸ್ನ ನೋಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೀವು ನನ್ನ ವೀಡಿಯೋನ ಲೈಕ್ ಮಾಡೋದ್ರಿಂದ ನನ್ನ ವೀಡಿಯೋಸ ಭಾಳಷ್ಟು ಜನರ ಮಟ್ಟ ರೀಚ್ ಆಗ್ತಾವೆ ನೋಡ್ರಿ. ನನಗೆ ಸಪೋರ್ಟ್ ಮಾಡಿರಿ. Thank you.